ದೇಶದ ಹುತಾತ್ಮ ಯೋಧರ ತ್ಯಾಗ ಬಲಿದಾನ ಯುವಕರಿಗೆ ಪ್ರೇರಣೆಯಾಗಿದೆ ಅಂತ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು ನಗರದಲ್ಲಿ ಕೆಪಿಟಿಸಿಎಲ್ ಭವನದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಬೆಳಗಾವಿ ಘಟಕದ ವತಿಯಿಂದ ಆಯೋಜಿಸಿದ್ದ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು ಅದು ಗೊತ್ತಾದ ನಂತರ ಬಹಳಷ್ಟು ಸೈನಿಕರಲ್ಲಿ ಹೋಗಿ ಅದನ್ನು ಸುಮಾರು ಒಂದು ತಿಂಗಳಿಗಿಂತ ಹೆಚ್ಚು ಇರ್ಬೋದು ಒಂದು ತಿಂಗಳಿಗಿಂತ ಹೆಚ್ಚು ಹೋರಾಟ ಮಾಡಿ ಮತ್ತೆ ಭಾರತ ವಶಪಡಿರುವಂಥದ್ದೆಲ್ಲ ಇತಿಹಾಸ ಆ ಇತಿಹಾಸದಲ್ಲಿ ಅಲ್ಲಿ ಯಾವ ರೀತಿ ಹೋರಾಟ ಮಾಡಿದ್ರು ಎಷ್ಟು ಜನ ತಮ್ಮ ಪ್ರಾಣವನ್ನು ಬಿಟ್ಟರು ಕೆಲವರು ಗಾಯಗೊಂಡಿದ್ದಾರೆ ಅವರ ತ್ಯಾಗ ಬಲಿದಾನ ಹೊಸ ನಮ್ಮ ಸಮಾಜಕ್ಕೆ ಮುಂದಿನ ಪೀಳಿಗೆ ಗೊತ್ತಾಗಬೇಕು ನಮ್ಮ ಸೈನಿಕರು ಎಷ್ಟು ಕಷ್ಟದ ಪರಿಸ್ಥಿತಿ ಕೂಡ ನಮ್ಮನ್ನು ಯಾವ ರೀತಿ ರಕ್ಷಣೆ ಮಾಡ್ತಾರೆ ಈ ಭಾರತೀಯ ಶೈಲಿಯಿಂದ ಇವತ್ತು ನಾವು ಆರಾಮಾಗಿದ್ದಿ ಯಾಕಂದ್ರೆ ಅವರು ದೇಶ ಗಡಿ ಕಾಯ್ತಾರೆ ಅವರಲ್ಲಿ ತಮ್ಮ ಇಡೀ ಜೀವನ ತ್ಯಾಗ ಮಾಡಿ ನಮ್ಮ ರಕ್ಷಣೆ ಮಾಡ್ತಾರೆ ಅಂತವ್ರು ಇವತ್ತು ಐದು ಜನ ಜಿಲ್ಲೆ ಅಂತ ಕಳ್ಕೊಂಡಿದೀವಿ ಇಬ್ಬರಲ್ಲಿ ಭಾಗವಹಿಸಿ ನಮ್ಗೊಂದು ಇದಾರೆ ಅವ್ರನ್ನ ಸತ್ಕಾರ ಮಾಡೋದು ನಮ್ಗೆಲ್ಲ ಒಂದು ಹೆಮ್ಮೆ ಅಂತ ನಮ್ಗೆಲ್ಲ ಭಾವಿಸ್ತಾ ಇದ್ದೀನಿ ಅವ್ರ ಬಗ್ಗೆ ನಮ್ದು ಸದಾ ಪ್ರೀತಿ ಗೌರವ ಇರ್ಲಿ ಯಾವುದೇ ಸಂದರ್ಭದಲ್ಲಿ ದೇಶ ಕಾಯಿಲೆಗೆ ಸದಾ ಮುಂಚಿನಿರುವಂತ ಒಂದು ಸೈನಿಕರು ಪ್ರಾಣದ ಹಂಗು ತೊರೆದು ದೇಶ ಹಾಗೂ ದೇಶವಾಸಿಗಳ ರಕ್ಷಣೆಗಾಗಿ ಹೋರಾಡ್ತಿರುವ ಯೋಧರ ತ್ಯಾಗ ಬಲಿದಾನಕ್ಕೆ ಬೆಲೆ ಕಟ್ಟಲಾಗದು ಅಂತ ಅವರು ಯುವಕರು ದೇಶವನ್ನು ಪ್ರೀತಿಸಬೇಕು ದುಶ್ಚಟಗಳಿಗೆ ಬಲಿಯಾಗದೆ ದೇಶ ಸೇವೆಯಲ್ಲೂ ತುಡುಕಲು ಮುಂದಾಗಬೇಕು ದೇಶಕ್ಕೆ ಯೋಧರು ರೈತರು ಕೊಡುಗೆ ಅಪಾರವಾಗಿದೆ ಅಂತ ಹೇಳಿದರು ಅವರು ಗೌರವ ಕೊಡ್ತೀವಿ ಅವರು ರಿಟೈರ್ಡ್ ಆದ ಮೇಲೆ ಅಷ್ಟೇ ನಾವು ಗೌರವ ಕೊಡಬೇಕಾದಾಗ ಮಾತ್ರ ಅವರಿಗೆ ಸಂದು ಅಂತ ಗೌರವ ಅಂತ ಹೇಳಿದೆ ನಾನು ಅವ್ರು ಬಂದ ಮೇಲೆ ಹತ್ತು ವರ್ಷ ಇಪ್ಪತ್ತು ಮೂವತ್ ವರ್ಷ ಸಾಕಷ್ಟು ಅನುಭವವನ್ನು ಪಡೆದಿರ್ತಾರೆ ಅವ್ರ ಇಲ್ಲಿ ಸರ್ಕಾರಗಳು ಅವ್ರ ಸಮಾಜಗಳನ್ನ ಬಳಸ್ಕೋಬೇಕು ನಾವು ಸಮಾಜ ಸುಧಾರಣೆಗೆ ಇನ್ನಿತರ ಅಭಿವೃದ್ಧಿಗೆ ಸುಮಾರು ಮೂವತ್ತು ವರ್ಷ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ ಸರ್ ಲಕ್ಷಾಂತ ರೂಪಾಯಿ ಅವ್ರ ಮೇಲೆ ಖರ್ಚು ಮಾಡ್ತೀವಿ ಸರ್ಕಾರ ಅದನ್ನ ಉಪಯೋಗ ಮಾಡ್ಕೊಂಡ್ರೆ ಬಹುಶಃ ಇನ್ನು ಹೆಚ್ಚು ನಾವು ಪ್ರಗತಿ ಅಂತ ಯಾಕಂದ್ರೆ ಅವರಲ್ಲಿ ಸಾಕಷ್ಟು ಟೆಕ್ನಾಲಜಿ ಬ್ರಿಡ್ಜ್ ಬ್ರಿಜ್ ಕಟ್ಟುವಂತ ಟೆಕ್ನಾಲಜಿ ಇದೆ ಲಡಾಖ್ನಲ್ಲಿ ಹೊಸ ಹೊಸ ಮಾದರಿ ಬ್ರಿಡ್ಜ್ ಕಟ್ತಾರೆ ಬಹಳಷ್ಟು ಕಠಿಣ ವಲಯದಲ್ಲಿ ರಸ್ತೆಗಳನ್ನು ಮಾಡ್ತಾರೆ ಸೊ ಅದೆಲ್ಲ ಅವ್ರಿಗೆ ಬಹಳಷ್ಟು ಅನುಭವ ಇರುತ್ತೆ ಅದಕ್ಕೆಲ್ಲ ನಾವು ಪಡಿಬೇಕು ಅವರ ಶಿಸ್ತು ಬದ್ಧ ಬದ್ಧತೆ ಅದೆಲ್ಲ ಪಡೆದಾಗ ಅವರ ಇನ್ನೂ ಹೆಚ್ಚಿಗೆ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಸರ್ಕಾರಗಳು ಇವರಿಗೆ ಇನ್ನೂ ಬಹಳಷ್ಟು ಸೌಕರ್ಯಗಳನ್ನು ಕೊಡಬೇಕಾಗಿದೆ ಗಡಿಯಲ್ಲಿ ಕಾಯುವಲ್ಲಿ ಯೋಧರ ಪಾತ್ರ ದೊಡ್ಡದು ದೇಶಕ್ಕಾಗಿ ತಮ್ಮ ಕುಟುಂಬವನ್ನು ತೊರೆದು ದೇಶದ ರಕ್ಷಣೆಗೆ ರಕ್ಷಾ ಕವಚದಂತಿರುವ ಯೋಧರ ಪಾತ್ರ ದೊಡ್ಡದು ಅವರ ಶ್ರಮದಿಂದ ನಾಡಿನಲ್ಲಿ ನಾವು ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ದೇವೆ ಇತಿಹಾಸ ಮೇಲುಕು ಹಾಕುತ್ತಾ ಹೋದಾಗ ದೇಶಕ್ಕೆ ಯೋಧರ ಕೊಡುಗೆ ಬಹಳಷ್ಟಿದೆ ಕಾರ್ಗಿಲ್ ಯುದ್ಧ ಭೂಮಿಯಲ್ಲಿ ದೇಶಕ್ಕಾಗಿ ಹೋರಾಡಿದವರಲ್ಲಿ ಜಿಲ್ಲೆಯಲ್ಲಿ ಐವರು ಯೋಧರನ್ನು ಕಳೆದುಕೊಂಡಿದ್ದೇವೆ ಅದರಲ್ಲಿ ಇಬ್ಬರು ಯೋಧರು ನಮ್ಮ ಜೊತೆಯಲ್ಲಿರುವುದು ನಮ್ಮ ಸೌಭಾಗ್ಯ ಸಮಾಜ ಸೇವೆ ಹಾಗೂ ಅಭಿವೃದ್ಧಿಗೆ ಸರ್ಕಾರಗಳು ಯೋಧರ ಸಲಹೆಗಳನ್ನು ಬಳಸಿಕೊಂಡಾಗ ದೇಶ ಇನ್ನಷ್ಟು ಪ್ರಗತಿಯತ್ತ ಸಾಗಬಹುದು ಅಂತ ಹೇಳಿದರು ಇದೇ ವೇಳೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಸನ್ಮಾನಿಸಲಾಯಿತು ಇದೇ ಸಂದರ್ಭದಲ್ಲಿ ವೇಳೆ ಹುತಾತ್ಮ ಸೈನಿಕರ ಕುಟುಂಬ ಸದಸ್ಯರಿಗೆ ಹಾಗೂ ಯುದ್ಧದಲ್ಲಿ ಗಾಯಗೊಂಡ ಮಾಜಿ ಸೈನಿಕರನ್ನು ಸಚಿವ ಸತೀಶ್ ಜಾರಕಿಹೊಳಿ ಅವರು ಸನ್ಮಾನಿಸಿ ಕೃತಜ್ಞತೆಯನ್ನು ಸಲ್ಲಿಸಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಹಾಗೂ ಮಾಜಿ ಸೈನಿಕರು ಉಪಸ್ಥಿತರಿದ್ದರು